ಆ ಗಣಪತಿಯನ್ನು ಸ್ಫಟಿಕದಲ್ಲಿ ನಾವು ನೋಡೋಣ. ಇದರ ಒಳಭಾಗದಲ್ಲಿ ನೋಡಿದಾಗ ನಮಗೆ ಕಾಣಿಸುವಂತಹದ್ದು Garike. ಇದು ಕೆತ್ತದ್ದಲ್ಲ, ಇದೇ ರೀತಿಯಲ್ಲಿ ಇರತಕ್ಕಂತಹ ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ನೋಡಿ, ಈ ಭಾಗ ಹೊರಭಾಗವು ಸ್ವಲ್ಪ ವಿಶಾಲವಾಗಿದೆ, ಒಳಭಾಗದಲ್ಲಿ ಗರಿಕೆಯನ್ನಿಟ್ಟುಕೊಂಡಿದ್ದಾನೆ ಅಂದಾಗ ಇದು ಗಣಪತಿಯ ಸ್ಫಟಿಕಮಯವಾದಂತಹ ಲಿಂಗವಾಗಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ಓಂ ಓಂಕಾರ ರೂಪಂ ತ್ರಹಮಪಿ ಚ ಪರಂ ಯತ್ಸ್ವರೂಪಂ ಸ್ವರೂಪಂ ತ್ರೈಗುಣ್ಯಾತೀತ ನೀಲಂ ಕಲಯತಿ ಮನಸಃ ತೇಜಸಿಂದೂರಮೂರ್ತಿಂ ಯೋಗೀಂದ್ರೇರ ಬ್ರಹ್ಮರಂಧ್ರೇಃ ಸಕಲಗುಣಮಯಂ ಶ್ರೀಹರೇಂದ್ರೇಣ ಸಂಗಂ ಗಂ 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 ಗಂಗಣೇಶಂ ಗಜಮುಖಮಭಿತೋ ವ್ಯಾಪಕಂ ಚಿಂತಯಂತೆ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಆತ್ಮೀಯರೇ, ನಾವು ಪ್ರತಿನಿತ್ಯವೂ ಗಣಪತಿಯನ್ನು ಆರಾಧನೆ ಮಾಡ್ತೇವೆ. ನಮ್ಮ ಕೆಲಸ ಕಾರ್ಯದಲ್ಲಿ ವಿಘ್ನಗಳು ಬರಬಾರದು ಹೇಳುವಂತಹ ಉದ್ದೇಶದಿಂದ ವಿಘ್ನಗಳನ್ನು ದೂರಿ ದೂರ ಮಾಡಿಕೊಳ್ಳುವುದಕ್ಕೆ ಗಣಪತಿ ಉಪಾಸನೆ, ಗಣಪತಿ ಆರಾಧನೆ. ಆ ಗಣಪತಿ ಮೂರ್ತಿಯನ್ನು ನಾವು ನೋಡುವಾಗ ವಿಶೇಷವಾಗಿ ಗಣಪತಿ ಹೇಗಿರ್ತಾನಪ್ಪ, ತುಂಬ ವಿಶೇಷವಾಗಿ ನಾವು ನೋಡುವಾಗ ಇಲ್ಲಿ ಕಾಣಿಸ್ತದೆ ನೋಡಿ. ಗಣಪತಿಯನ್ನು ನಾವು ದೇವಸ್ಥಾನದಲ್ಲಿ ಆಗಿರಲಿ ಮನೆಯಲ್ಲಾಗಿರಲಿ ಗಣಪತಿಯ ವಿಗ್ರಹವನ್ನು ಇಟ್ಟುಕೊಂಡು ಪೂಜೆ ಮಾಡ್ತೇವೆ, ಅಭಿಷೇಕವನ್ನು ಮಾಡ್ತೇವೆ, ಅರ್ಚನೆಯನ್ನು ಮಾಡ್ತೇವೆ, ಗಂಧವನ್ನು ಇಡ್ತೇವೆ, ಅನಂತರ ಇಲ್ಲಿ ಚಂದನವನ್ನು ಇಡ್ತೇವೆ, ವಿಶೇಷವಾಗಿ ಗರಿಕೆಯನ್ನು ಅರ್ಪಣೆ ಮಾಡ್ತೇವೆ. ಆ ಗರಿಕೆಯನ್ನು ಸಿಗ Garike ಸಿಗದೆ ಹೋದರೆ ಏನು ಮಾಡಬೇಕು? ಇದು ಒಂದು ಸಮಸ್ಯೆ. Garike ಕೆಲವೊಂದು ಸಂದರ್ಭದಲ್ಲಿ ನಮಗೆ ಸಿಗೋದಿಲ್ಲ. ಅಂತಹ ಸಂದರ್ಭದಲ್ಲಿ Garike ಇದ್ದಂತಹ ನಾವು ಯಾವುದಾದ್ರೂ ಒಂದು ಗಣಪತಿಯನ್ನೇ ಇಟ್ಕೊಂಡು ಬಿಟ್ರೆ ಹೇಗೆ? ಸದಾ ಸದಾಕಾಲದಲ್ಲೂ Garike ಇರಬೇಕು. ಅಂತಹ ಗಣಪತಿಯನ್ನು, ಅದರಲ್ಲೂ ಸ್ಫಟಿಕಮಯವಾದಂತಹ ಗಣಪತಿ ಆದರೆ ಹೇಗೆ ಫಲ ಕೊಡ್ತಾನೆಯ? ಯೋ ದೂರ್ವಾಂಕುರೇ ರಜತೆ ಸವೈಶ್ರವಣೋಪಮೋ ಭವತಿ. ದೂರ್ವಾಂಕುರೇ ರಜತಿ, ದೂರ್ವಾಂಕುರ ಅಂದ್ರೇನು? ಗರಿಕೆಯ ತುದಿಯ ಭಾಗದಿಂದ ನಾವು ಅರ್ಚನೆಯನ್ನು ಮಾಡಿದರೆ ಗಣಪತಿಯು ಸುಪ್ರೀತನಾಗ್ತಾನೆ. ಅಂದಾಗ ಆ ಗಣಪತಿಯನ್ನು ಸ್ಫಟಿಕದಲ್ಲಿ ನಾವು ನೋಡೋಣ. ನೋಡಿ, ಇದು ಸ್ಫಟಿಕಮಯವಾಗಿರ್ತಕ್ಕಂತಹ ಡುಬ್ಬ. ನೋಡಿ, ಇದನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಇದು ಯಾವ ಆಕೃತಿ, ಇದು ಕೆತ್ತದ್ದಲ್ಲ, ಇದೇ ರೀತಿಯಲ್ಲಿ ಇರತಕ್ಕಂತಹ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಂತ ಇದರ ಒಳಭಾಗದಲ್ಲಿ ನೋಡಿದಾಗ ನಮಗೆ ಕಾಣಿಸುವಂತಹದ್ದು Garike. ನೋಡಿ, ಒಳಭಾಗದಲ್ಲಿ ತಾವು ಗರಿಕೆಯನ್ನು ನೋಡಲಿಕ್ಕೆ ಅವಕಾಶ ಇದೆ. ಇದರ ಒಳಭಾಗದಲ್ಲಿ Garike ಇದೆ. ಹಾಗಂತ ಇದನ್ನು ಯಾರು ಮನುಷ್ಯರು ಇಟ್ಟದ್ದಲ್ಲ, ಸ್ವಯಂ ಸೃಷ್ಟಿಯಾಗಿರ್ತಕ್ಕಂತಹದ್ದು, ಸ್ಫಟಿಕಮಯವಾದಂತಹ ವಿಶೇಷವಾದಂತಹ ಈ ವಸ್ತುವಿನಲ್ಲಿ ಒಳಭಾಗದಲ್ಲಿ Garike ಇದೆ ಅಂತ ಅಂತಾದಾಗ ಇದು ಗಣಪತಿ ಗಣಪತಿಯ ವಿಶೇಷವಾದಂಥ ಒಂದು ಸ್ಫಟಿಕಮಯವಾದಂತಹ ಲಿಂಗ ಅಂತ ಹೇಳ್ಬೋದು ಗಣಪತಿ. ಈ ಗಣಪತಿ ಲಿಂಗವನ್ನು ಈ ಇದನ್ನು ನಾವು ಪೂಜಿಸುವುದರಿಂದ, ಲಿಂಗ ಯಾಕೆ ಹೇಳಿದೆ ಅಂದರೆ, ಇದು ನೋಡಿ ಈ ಭಾಗ ಡುಬ್ಬವಾಗಿದೆ, ಸ್ವಲ್ಪ ಎತ್ತರವಾಗಿರ್ತಕ್ಕಂಥದ್ದು, ನುಣುಪಾಗಿರ್ತಕ್ಕಂಥದ್ದು, ಸುಂದರವಾಗಿರ್ತಕ್ಕಂಥದ್ದು. ನೋಡುವಾಗ ಇದು ಶಿವಲಿಂಗದ ಆಕೃತಿಯಲ್ಲಿರ್ತಕ್ಕಂಥದ್ದು. ಆದರೆ ಇಲ್ಲಿ ನೋಡಿ ಈ ಭಾಗ ಹೊರಭಾಗವು ಸ್ವಲ್ಪ ವಿಶಾಲವಾಗಿದೆ, ಒಳಭಾಗದಲ್ಲಿ ಗರಿಕೆಯನ್ನಿಟ್ಟುಕೊಂಡಿದ್ದಾನೆ ಅಂದಾಗ ಇದು ಗಣಪತಿಯ ಸ್ಫಟಿಕಮಯವಾದಂತಹ ಲಿಂಗವಾಗಿದೆ. ಇದನ್ನು ಮನೆಯಲ್ಲಿಟ್ಟು ನಾವು ಪೂಜಿಸುವುದರಿಂದ ನಮ್ಮ ಕಷ್ಟಗಳು ಪರಿಹಾರ. ನಾನು ಆಗ ಹೇಳಿದೆ, ಹೇಳಿದಾಗೆ ಗರಿಕೆಯು ಸಿಗದೆ ಹೋದರೆ ಏನು ಮಾಡಬೇಕು? Garike ಸದಾಕಾಲದಲ್ಲೂ ಇಟ್ಟುಕೊಂಡಿರ್ತಕ್ಕಂಥ ವಸ್ತುವನ್ನೇ ನಾವು ಪೂಜೆ ಮಾಡಿದರೆ ವಿಶೇಷವಾದಂತಹ ಫಲವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ ಅಲ್ವೇ? ಹಾಗಿರುವಾಗ ಇದು ಗಣಪತಿಯೇ, ಇದು ಗಣಪತಿ ಲಿಂಗವಾಗಿರ್ತಕ್ಕಂಥದ್ದು, ಸ್ಫಟಿಕ ಲಿಂಗವಾಗಿರ್ತಕ್ಕಂಥದ್ದು, ಸುಂದರವಾದಂತಹ ಲಿಂಗವಾಗಿರ್ತಕ್ಕಂಥದ್ದು, ಶಾಂತ ಲಿಂಗವಾಗಿರ್ತಕ್ಕಂಥದ್ದು, ಪ್ರಕಾಶಮಾನವಂತಹ ಲಿಂಗವಾಗಿರ್ತಕ್ಕಂಥದ್ದು. ಆದ್ದರಿಂದ ಇದನ್ನು ನಾವು ಮನೆಯಲ್ಲಿಟ್ಟು ಪೂಜಿಸೋಣ, ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಗಣಪತಿ ಯಾವ ಆಕೃತಿಯಲ್ಲಿದ್ದರೂ, ನಿರಾಕಾರ ಸ್ವರೂಪದಲ್ಲಿರಲಿ ಅಥವಾ ಸಾಕಾರ ಸ್ವರೂಪದಲ್ಲಿರಲಿ, ನಮಗೆ ವಿಘ್ನ ನಿವಾರಣೆಯಾದರೆ ಆಯಿತು. ಆ ವಿಘ್ನ ನಿವಾರಣೆಗೆ Garike ತನ್ನ ಒಡಲಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಗಣಪತಿಯ ಉಪಾಸನೆ ಅತ್ಯಂತ ವಿಶೇಷವಾಗಿದೆ. ಮಾಡಿಕೊಳ್ಳಿ, ಅನುಕೂಲವಾಗುತ್ತೆ. ದರ್ಶನ ಮಾಡಿಕೊಳ್ಳಿ, ಅನುಕೂಲವಾಗುತ್ತೆ. ಶುಭವಾಗುತ್ತೆ. ಶುಭಮಸ್ತು.